Lakshmi Hebbalkar car ಅಪಘಾತದ ಪ್ರಕರಣ ಭಾರೀ ಟ್ವಿಸ್ಟ್ ಪಡೆದುಕೊಂಡಿದೆ. ಅಪಘಾತವಾದ ಕಾರ್ನಲ್ಲಿ ಕೋಟಿ ಕೋಟಿ ಹಣ ಇತ್ತು ಅನ್ನೋ ಸುದ್ದಿ ಬೆಳಗಾವಿಯಿಂದ ಇಡೀ ರಾಜ್ಯಕ್ಕೆ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಆ ವಿಚಾರ ಇದುವರೆಗೂ ರಹಸ್ಯವಾಗಿಯೇ ಉಳಿದುಕೊಂಡಿದೆ. ನಂತರ ಕಾರು ಚಾಲಕ ನಾಪತ್ತೆಯಾಗಿರುವ ವಿಷಯ ಕೂಡ ಕುತೂಹಲ ಕೆರಳಿಸಿತ್ತು. ಇದರ ಜೊತೆಗೆ ಅಪಘಾತದ ಕುರಿತು ಹೊರಬಂದಿದ್ದ ಭಿನ್ನ ವಿಭಿನ್ನ ಹೇಳಿಕೆಗಳು ಹಲವು ಸಂದೇಹಗಳನ್ನು ಹುಟ್ಟುಹಾಕಿದ್ವು. ನಾಯಿ ಅಡ್ಡ ಬಂದಿದ್ರಿಂದ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದಿತ್ತು ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕುಟುಂಬಸ್ಥರು ಮೊದಲಿಗೆ ತಿಳಿಸಿದ್ರು. ಮತ್ತೊಮ್ಮೆ ಹಿಂಬದಿಯಿಂದ ಯಾರೋ ಕಾರಿಗೆ ಗುದ್ದಿದ್ರು ಎನ್ನುವ ಹೇಳಿಕೆಯ ಕೂಡ ದಾಖಲಾಗಿತ್ತು. ಇದರ ಜೊತೆಗೆ ಡ್ರೈವರ್ ನಿದ್ದೆಗೆ ಜಾರಿದ್ದ ಅಂತ ಕೂಡ ಹೇಳಲಾಗಿತ್ತು. ಆ ನಂತರ ನಾಪತ್ತೆಯಾಗಿದ್ರು ಎನ್ನಲಾಗಿದ್ದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕಾರು ಚಾಲಕ ದಿಢೀರಂತ ಪ್ರತ್ಯಕ್ಷರಾಗಿ ಅಪರಿಚಿತ ಕ್ಯಾಂಟರ್ ಟ್ರಕ್ ಚಾಲಕನ ಮೇಲೆ ಹಿಟ್ ಅಂಡ್ ರನ್ ಕೇಸ್ ದಾಖಲಿಸಿದ್ರು. ಇದು ಹಿಟ್ ಅಂಡ್ ರನ್ ಪ್ರಕರಣವೇ ಆಗಿದ್ರೆ ಮೊದಲೇ ಯಾಕೆ ವಿಚಾರವನ್ನ ಬಹಿರಂಗಪಡಿಸಲಿಲ್ಲ ಅನ್ನೋದು ವಿರೋಧ ಪಕ್ಷದ ನಾಯಕರ ಪ್ರಶ್ನೆಯಾಗಿದೆ. ಇದರ ಬದಲಿಗೆ ನಾಯಿ ಅಡ್ಡ ಬಂತು, ಡ್ರೈವರ್ ನಿದ್ದೆಗಣ್ಣಲ್ಲಿದ್ದ ಎನ್ನುವ ದ್ವಂದ್ವದ ಹೇಳಿಕೆಗಳು ಯಾಕೆ ಬಂದವು? ಇದರಲ್ಲಿತ್ತು ಎನ್ನುವಂತಹ ಕೋಟಿ ಕೋಟಿ ಹಣ ಏನಾಯಿತು? ಇದರ ಬಗ್ಗೆ ಹೆಚ್ಚಿನ ತನಿಖೆ ಆಗಬೇಕು ಅಂತಿದ್ದಾರೆ ಬಿಜೆಪಿ ನಾಯಕರು. ಇದೀಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪ್ರಕರಣದ ಬಗ್ಗೆ ಹೊಸ ಕಾರಣವನ್ನ ಕೊಡಲಾಗಿದೆ. ಸಚಿವೆಯ ಕಾರು ಚಾಲಕ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಹಿಟ್ ಅಂಡ್ ರನ್ ಕೇಸ್ ದಾಖಲಿಸಿದ್ದು, ಕ್ಯಾಂಟರ್ ಟ್ರಕ್ ಚಾಲಕನ ಅತಿವೇಗ ಮತ್ತು ನಿರ್ಲಕ್ಷ್ಯದ ಚಾಲನೆಯಿಂದ ಅಪಘಾತ ಸಂಭವಿಸಿದೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಕ್ಯಾಂಟರ್ ಟ್ರಕ್ ಹೆಬ್ಬಾಳ್ಕರ್ ಪ್ರಯಾಣಿಸ್ತಾ ಇದ್ದ ಕಾರಿಗೆ ಗುದ್ದಿದೆ ಎನ್ನಲಾಗಿದೆ. ಜನವರಿ 14ರ ಮುಂಜಾನೆ Bengaluru ಇನಿಂದ ಬೆಳಗಾವಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ತರಾತುರಿಯಲ್ಲಿ ಹೊರಟು ನಿಂತಿದ್ರು. ಅಷ್ಟೊಂದು ಅರ್ಜೆಂಟ್ ಇದ್ದಿದ್ರೆ ಮರುದಿನ ವಿಮಾನದ ಮೂಲಕವೇ ಬೆಳಗಾವಿ ತಲುಪಬಹುದಾಗಿತ್ತು. ಅದು ಅಲ್ಲದೆ ಹೆಬ್ಬಾಳ್ಕರ್ ಸರ್ಕಾರಿ ಕಾರ್ನಲ್ಲಿ ಹೋಗಲಿಲ್ಲ, ಗನ್ಮ್ಯಾನ್ ಎಸ್ಕಾರ್ಟ್ ತೆಗೆದುಕೊಳ್ಳಿಲ್ಲ. ಈ ವಿಚಾರ ಕೂಡ ಹೆಚ್ಚು ಚರ್ಚೆಯಾಗಿತ್ತು. ಅದಲ್ಲದೆ ಕಾರ್ನಲ್ಲಿ ಕೋಟ್ಯಾಂತರ ರೂಪಾಯಿ ಸಾಗಿಸಲಾಗ್ತಾ ಇತ್ತು ಅಂತ ಬಿಜೆಪಿ ನಾಯಕರು ಗಂಭೀರ ಆರೋಪ ಮಾಡಿದ್ರು. ಕಾರ್ನಲ್ಲಿ ಹಣವಿದ್ದ ಕಾರಣ ಅಪಘಾತದ ಕಾರಿನ ಬಳಿ ಯಾರನ್ನೂ ಪೊಲೀಸರು ಬಿಟ್ಟಿರಲಿಲ್ಲ. ನಂತರ ಎಫ್ಐಆರ್ ಕೂಡ ದಾಖಲಿಸದೆ ಕಾರನ್ನ ರಹಸ್ಯವಾಗಿ ಅಲ್ಲಿಂದ ಲಿಫ್ಟ್ ಮಾಡಿ ತೆಗೆದುಕೊಂಡು ಹೋಗಲಾಗಿತ್ತು ಅಂತ ವಿರೋಧ ಪಕ್ಷ ಕಿಡಿಕಾರಿತ್ತು. ಇದೀಗ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರಿಗೆ ಗುದ್ದಿದ್ದು ಪಂಜಾಬ್ ಅಥವಾ ಹರಿಯಾಣದ ಕ್ಯಾಂಟರ್ ಅನ್ನೋ ವಿಚಾರ ಪ್ರಾಥಮಿಕ ಮಾಹಿತಿ ಬೆಳಗಾವಿ ಪೊಲೀಸರಿಗೆ ಲಭ್ಯವಾಗಿದೆಯಂತೆ. ಅಪಘಾತದ ದಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸಿದ ಎಲ್ಲ ಕ್ಯಾಂಟರ್ಗಳನ್ನು ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಪೊಲೀಸರು 60 ಕ್ಯಾಂಟರ್ ವಾಹನಗಳ ಮಾಹಿತಿ ಪಡೆದು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇದುವರೆಗಿನ ತನಿಖೆಯಿಂದ ಅಪಘಾತಕ್ಕೆ ಕಾರಣವಾದ ವಾಹನವು ಪಂಜಾಬ್ ಅಥವಾ ಹರಿಯಾಣದಿಂದ ಬಂದಿತ್ತು ಅಂತ ತಿಳಿದುಬಂದಿದೆ. ಹಿರೇಬಾಗೇವಾಡಿ ಟೋಲ್ನಲ್ಲಿರುವ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಪೊಲೀಸರು 60 ಕ್ಯಾಂಟರ್ಗಳ ಮಾಹಿತಿಯನ್ನು ಪಡೆದು ತನಿಖೆಯನ್ನ ಆರಂಭಿಸಿದ್ದಾರಂತೆ.
ಈಗಾಗಲೇ 30 ಕ್ಯಾಂಟರ್ಗಳನ್ನು ಪರಿಶೀಲಿಸಲಾಗಿದೆ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಅಪಘಾತದಿಂದ ಗಾಯಗೊಂಡಿದ್ದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆನ್ನು ಮೂಳೆಗೆ ಪೆಟ್ಟಾಗಿತ್ತು. 13 ದಿನಗಳ ಬಳಿಕ ಸಚಿವೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ರು. ನಂತರ ತರಾತುರಿಯಲ್ಲಿ ಬೆಳಗಾವಿಗೆ ಹೋಗಿದ್ದರ ಬಗ್ಗೆ ಸ್ಪಷ್ಟನೆ ನೀಡುವ ಪ್ರಯತ್ನ ಮಾಡಿದ್ರು. ಜನವರಿ 13ರ ರಾತ್ರಿ ಮಲಪ್ರಭಾ ನದಿಯ ದಡದಲ್ಲಿರುವ ನಮ್ಮ ಊರು ಹಿರೇಹಟ್ಟಿಹೊಳೆಯಲ್ಲಿ ಸಂಕ್ರಾಂತಿ ಆಚರಿಸಲು ನಾವು Bengaluru ಇನಿಂದ ಬೆಳಗಾವಿಗೆ ಹೊರಟವು. ನಾವು ಬೆಳಿಗ್ಗೆ 7 ಗಂಟೆಯ ಮೊದಲು ಪವಿತ್ರ ಸ್ನಾನಕ್ಕಾಗಿ ಅಲ್ಲಿಗೆ ಹೋಗಬೇಕಾಗಿತ್ತು ಅಂತ ಯೋಚಿಸಿದ್ವು. ಕೊನೆಯ ಕ್ಷಣದಲ್ಲಿ ಕಾರ್ಯಕ್ರಮವನ್ನ ನಿರ್ಧರಿಸಿದ್ರಿಂದ ನಾವು ಬೆಂಗಾವಲು ವಾಹನ ಇಲ್ಲದೆ ತೆರಳಿದ್ವು ಅಂತ ಹೆಬ್ಬಾಳ್ಕರ್ ಹೇಳಿಕೆ ನೀಡಿದ್ದಾರೆ. ಹೆಬ್ಬಾಳ್ಕರ್ ಕಾರು ಅಪಘಾತವಾದಾಗ ಕಾರ್ನಲ್ಲಿ ಯಾರ್ಯಾರು ಇದ್ರು ಅನ್ನೋದು ಆರಂಭದಿಂದಲೂ ಯಕ್ಷ ಪ್ರಶ್ನೆಯಾಗಿತ್ತು. ಇದೀಗ ಕಾರ್ನಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಪರಿಷತ್ ಸದಸ್ಯ ಚನ್ನರಾಜ ಹಟ್ಟಿಹೊಳಿ, ಗನ್ಮ್ಯಾನ್ ಈರಪ್ಪ ಹುಣಶಿಕಟ್ಟಿ ಮತ್ತು ಚಾಲಕ ಸೇರಿ ನಾಲ್ವರು ಪ್ರಯಾಣಿಸ್ತಾ ಇದ್ರು ಎನ್ನಲಾಗಿದೆ. ಬೆಳಗ್ಗೆ 5 ಗಂಟೆಗೆ ಅಂಬಡಗಟ್ಟಿ ಕ್ರಾಸ್ ಬಳಿ ಒಂದು ಕಂಟೈನರ್ ಟ್ರಕ್ ಬಲಗಡೆಯಿಂದ ಎಡಗಡೆಗೆ ಬಂದು ಈ ವೇಳೆ ಇವರ ಕಾರ್ನಲ್ಲಿ ಬಲಭಾಗಕ್ಕೆ ತಾಗಿದೆ. ಮುಂದೆ ಆಗಲಿದ್ದ ಹೆಚ್ಚಿನ ಅನಾಹುತ ತಪ್ಪಿಸಲು ಹೋಗಿ ನಿಯಂತ್ರಣ ತಪ್ಪಿ ಸರ್ವಿಸ್ ರಸ್ತೆಗಿಳಿದು ಕಾರು ಮರಕ್ಕೆ ಗುದ್ದಿತ್ತು ಅಂತ ಹೇಳಿಕೆ ದಾಖಲಾಗಿದೆ. ಒಟ್ಟಾರೆ ಈ ಪ್ರಕರಣದ ತನಿಖೆಗೆ ಹಲವು ಟ್ವಿಸ್ಟ್ಗಳು ಲಭ್ಯವಾಗ್ತಾ ಇದ್ದು, ಶೀಘ್ರದಲ್ಲೇ ಪೊಲೀಸರು ಇದನ್ನ ಭೇದಿಸುವ ಭರವಸೆಯನ್ನ ನೀಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.